ಆತ್ಮೀಯರೇ ನಮಸ್ಕಾರ. ಹಿಂದೂಗಳ ಶ್ರದ್ಧಾ ಕೇಂದ್ರ, ಹಿಂದೂಗಳ ಪುಣ್ಯಭೂಮಿ, ದೇವಭೂಮಿ, ಯಾಗಭೂಮಿ, ದೈವದ ಭೂಮಿ ಆದಂಥ 144 ವರ್ಷಗಳ ನಂತರ ನಡೀತಕ್ಕಂಥ ಪ್ರಯಾಗ್ರಾಜದಲ್ಲಿ ನಡೆಯುವಂಥ ಮಹಾಕುಂಭ ಮೇಳದಲ್ಲಿ ಪುಣ್ಯ ಸ್ನಾನ ಮಾಡುವಂಥ ಸೌಭಾಗ್ಯ ಇವತ್ತು ನಮ್ಮೆಲ್ಲರಿಗೂ ದೊರೆತಿದ್ದು ಪೂರ್ವ ಜನ್ಮ ಪುಣ್ಯ ಅಂತೇಳಿ ಒಂದು ಕಡೆ ಅನ್ಬೋದು. ಜೊತೆಗೆ ಸಾಕಷ್ಟು ಜನ ಹಿರಿಯರು, ಸಾಕಷ್ಟು ಜನ ನಮ್ಗೆ ಪರಿಚಯ ಇದ್ದಂಥವ್ರು ಇಲ್ಲಿದ್ದಂಥ ವ್ಯವಸ್ಥೆ ಕುರಿತು ಬಹಳಷ್ಟು ಜನ ಕೇಳ್ತಿದ್ದಾರೆ. ಯಾರು ಕುಂಭಕ್ಕೆ ಬರಬೇಕು ಅಂತೇಳಿ ಈಗಾಗಲೇ ಅನ್ಕೊಂಡಿದ್ದೀರಿ, ಕುಂಭಮೇಳಕ್ಕೆ ಬರಬೇಕು ಅಂತೇಳಿ ವಾಹನಗಳನ್ನ ಈಗಾಗಲೇ ನಿಶ್ಚಯ ಮಾಡ್ಕೊಂಡಿದ್ದೀರಿ. ಅವರಿಗೆ ನಾನು ಇಷ್ಟೇ ವಿನಂತಿ ಮಾಡ್ಕೋತೀನಿ, ಇಲ್ಲಿ ಯಾವುದೇ ತರನಾದಂಥ ಸಮಸ್ಯೆಗಳಿಲ್ಲ. ತಾವು ನಿರಾಳವಾಗಿ ಬರ್ಬೋದು, ನಿರಾಳವಾಗಿ ಗಂಗೆಯ ಸ್ನಾನ ಮಾಡ್ಬೋದು. ರಸ್ತೆಗಳ ಮೂಲಕ ಎಲ್ಲಿಯೂ ತಮ್ಮನ್ನು ತಡೆ ಹಿಡಿಯುವಂಥ ಕೆಲಸ ಎಲ್ಲಿಯೂ ನಡೀತಾ ಇಲ್ಲ. ದಯವಿಟ್ಟು ಊಹಾಪೋಹಗಳಿಗೆ ಕಿವಿ ಕೊಡಬೇಡಿ. ತಾವು ಸರಾಗವಾಗಿ ಬಂದು ಪ್ರಯಾಗರಾಜಕ್ಕೆ ಬಂದು ಈ ಪುಣ್ಯ ಸ್ನಾನ ಮಾಡೋದ್ರ ಮೂಲಕ ತಾವು ಕೂಡ ಧನ್ಯರಾಗಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೀನಿ. ಪ್ರಯಾಗರಾಜದ ತಾಲೂಕು ಆಡಳಿತ ಮತ್ತು ಉತ್ತರ ಪ್ರದೇಶದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬಹಳ ಸುಸಜ್ಜಿತವಾದಂಥ ಕೆಲಸವನ್ನು ಮಾಡ್ತಾ ಇದೆ. ಇಲ್ಲಿದ್ದಂಥ ಪೊಲೀಸ್ ಇಲಾಖೆ ಇರ್ಬೋದು, ಆರ್ಮಿಯವರು ಇರ್ಬೋದು, ಮುಖ್ಯಮಂತ್ರಿಯಾದಂಥ ಯೋಗಿ ಆದಿತ್ಯನಾಥ್ ಜಿ ಮತ್ತು ಅವರ ಸಂಪುಟ ಸಚಿವರು ಇರ್ಬೋದು, ಪ್ರಧಾನಮಂತ್ರಿ ಮೋದಿಜಿಯವರು ಇರ್ಬೋದು, ಒಟ್ಟಾರೆ ಎಲ್ಲರೂ ಸೇರಿ ಒಂದು ಸುವ್ಯವಸ್ಥಿತವಾದಂಥ ಕುಂಭಮೇಳದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದು, ಇಲ್ಲಿ ಯಾವುದೇ ಕೊರತೆ ಇಲ್ಲ. ಕೊರತೆ ಇರೋದು ಸಹನೆ ಮತ್ತು ತಾಳ್ಮೆ. ಇವೆರಡು ಇದ್ದು ಬಿಟ್ರೆ ಇಡೀ ಕುಂಭಮೇಳದ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಬರಲಿಕ್ಕೆ ಯಾವುದೇ ರಸ್ತೆಗಳಲ್ಲಿ ನಿರ್ಬಂಧಗಳಿಲ್ಲ. ದಯವಿಟ್ಟು ತಾವು ಸರಾಗವಾಗಿ ಬರ್ಬೋದು. ಬಂದ ನಂತರ 6 ಕಿಲೋಮೀಟರ್ ಬರಲಿಕ್ಕೆ ರಿಕ್ಷಾಗಳ ವ್ಯವಸ್ಥೆ ಇದೆ. ಆ ರಿಕ್ಷಾಗಳನ್ನ ಹತ್ಕೊಂಡು ಕೇವಲ 1 ಕಿಲೋಮೀಟರ್ ಅಥವಾ 2 ಕಿಲೋಮೀಟರ್ ಮಾತ್ರ ನಡೆಯಲಿಕ್ಕೆ ಅವಕಾಶ ಇದೆ. ಅದನ್ನು ಮಾಡಿ ತಾವು ಕೂಡ ಪುಣ್ಯ ಸ್ನಾನ ಮಾಡಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ವಿನಂತಿಸ್ತಾ ಇದ್ದೀನಿ. ಜೈ ಶ್ರೀರಾಮ್. ಹರ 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 ಹರ.